ಈ ಒಂದು ಅಧಿಕಾರ ಅಂತಕ್ಕಂತಹ ಪಾಠವನ್ನ ಗಿರೀಶ್ ಕಾರ್ನಾಡರ ತಲೆದಂಡ ಎನ್ನುವ ನಾಟಕದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. 1990ನೇ ಇಸ್ವಿನಲ್ಲಿ ತಲೆದಂಡ ಅಂತಕ್ಕಂಥ ನಾಟಕವನ್ನ ಗಿರೀಶ್ ಕಾರ್ನಾಡ್ ಅವರು ಬರೆದ್ರು. ತುಗಲಕ್ ನಾಟಕದ ನಂತರ ಬರೆದಂತಹ ಎರಡನೇ ನಾಟಕ ಅಂತ ಹೇಳಿದ್ರೆ ಈ ತಲೆದಂಡ ಅಂತಕ್ಕಂಥ ನಾಟಕ. ಇದು ಒಂದು ಐತಿಹಾಸಿಕವಾದಂತಹ ನಾಟಕ. ಹಾಗೆ ಗಿರೀಶ್ ಕಾರ್ನಾಡ್ ಅವರಿಗೆ ಹೆಚ್ಚಿನ ಮನ್ನಣೆಯನ್ನ, ಪ್ರಾಮುಖ್ಯತೆಯನ್ನ ತಂದುಕೊಟ್ಟಂತಹ ನಾಟಕ ಅಂತ ಹೇಳಿ ನಾವು ಹೇಳ್ಬೋದು. ವೈದಿಕನಾದಂತಹ ಸಾಂಬಶಿವ ಶಾಸ್ತ್ರಿಯ ಸಾವಿನಿಂದ ಪ್ರಾರಂಭವಾಗಿ ಕಲ್ಯಾಣದುದ್ದಕ್ಕೂ ನಡೆದಂತಹ ರಕ್ತಪಾತದ ಕಥೆಯನ್ನ ಇದು ತಿಳಿಸ್ಕೊಡುತ್ತೆ. ಅದ್ರ ಜೊತೆ ಕೊನೆಯಲ್ಲಿ ಸೋವಿದೇವನ ಪಟ್ಟಾಭಿಷೇಕದೊಂದಿಗೆ ಈ ನಾಟಕ ಮುಕ್ತಾಯ ಆಗತ್ತೆ. ಹಾಗೆ ಕರ್ನಾಟಕ ಕಂಡಂತಹ ಪ್ರಗತಿಪರ ಮತ್ತು ಮಾನವೀಯ, ಧಾರ್ಮಿಕ, ಸಾಮಾಜಿಕ ಹೋರಾಟಗಾರರಾದಂತಹ, ಸಾಮಾಜಿಕ ಚಳುವಳಿಯ ನಾಯಕರಾದಂತಹ ಬಸವಣ್ಣನವರ ಸೋಲು ಹಾಗೆ ಗೆಲುವನ್ನ ಈ ನಾಟಕ ನಮಗೆ ಚಿತ್ರಿಸುತ್ತೆ. ಆ ಮುದುಕಿ ಹಾಗೆ ಬಸವಣ್ಣನ ನಡುವೆ ಸಂಭಾಷಣೆ ನಡೀತಾ ಇದೆ. ಉತ್ತರ ಕರ್ನಾಟಕದ ಭಾಷೆಯ ಸೊಗಡನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಬಸವಣ್ಣ: ಬುಡ್ಯವ್ವ, ನಿನ್ ಸೊಸಿ ಇನ್ನೂ ಸಣ್ಣಾಕಿ ಅನ್ಹಂಗ ನೀನ್ ಸ್ವಲ್ಪ ಸಂಭಾಳಿಸ್ಕೋಬೇಕಬೇ. ನನ್ ಮಾತು ಕೇಳಂಗಿದ್ರ ಒಂದ್ ಹೇಳ್ತೀನಿ. ಆಗ ಮುದುಕಿ, ನಿನ್ ಮಾತು ಯಾರ್ ತೆಗ್ದು ಹಾಕ್ತಾರಪ್ಪ ಬಸಣ್ಣ? ಬಸವಣ್ಣ ಹೇಳ್ತಾನೆ, ನಿನ್ ದನಿ ಬಾಳ ಚಂದದ ಅಂತ ಕೇಳಿನಿ, ಹೌದಾ? ಮಾದರ್ ಚೆನ್ನಯ್ಯನ ಗೀತನ ಬಾಳ ಚಂದ ಹಾಡ್ತೀಯಂತ. ಅಯ್ಯ, ನಿನಗ್ ಯಾರು ಹೇಳಿದ್ರಿದ್ನ?